ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಚಾರುನ ಮನೆಯಿಂದ ಹೊರದಬ್ಬೋಕೆ ದೊಡ್ಡ ಮಹಾ ಪ್ಲ್ಯಾನನ್ನೇ ಮಾಡಿದಾಳೆ ವೈಶಾಖ. ಜೊತೆಗೆ ಮನೆಯವರು ಎಲ್ರಿಗೂ ಕೂಡ ವೈಶಾಖ ಹೊಟ್ಟೆಲಿ ಮಗು ಈಗಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಿದ್ರೆ ಆಗಿದ್ದೇನು, ಈ ಕಡೆ ವೈಶಾಖ ನಾಟಕ ಬಟ ಬೈಲಾತ ಅಥವಾ ಏನಾದರೂ ಇಲ್ಲಿ ವೈಶಾಖ ಚಾರುನ್ ಜೊತೆ ಹಾಕಿದ ಚಾಲೆಂಜಲ್ಲಿ ಗೆದ್ಬಿಟ್ಲಾ? ಅಂಥದ್ದು ಏನಾಯಿತು, ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. Because ಅವಳು ಎಣ್ಣೆನ ಇಟ್ಟು ಫೋನ್ ಬಂತು ಅಂತ ಹೋದ್ಲು. ಅದೇ ಒಂದು ಸಿಚುವೇಶನ್ನ ಯೂಸ್ ಮಾಡ್ಕೊಂಡಿದ್ದಂಥ ವೈಶಾಖ ಎಣ್ಣೆನ ತಾನೇ ಚೆಲ್ಲಿ ಅದ್ರ ಮೇಲೆ ತಾನೇ ನಿಂತು ಜಾರಿ ನೆಲಕ್ಕೆ ಬಿದ್ದೋ ಹಾಗೆ ಬಿದ್ದು ಹೊಟ್ಟೆನ ಇಟ್ಕೊಂಡ್ಬಿಟ್ಲು. ಜೊತೆಗೆ ಮನೆಯವರೆಲ್ಲರೂ ಕೂಡ ಬಂದರು, ಗಾಬರಿ ಮಾಡ್ಕೊಂಡ್ರು. ಕೋದಂಡವ್ರು ಕೂಡ ಬಂದರು. ಏನಾಯ್ತಮ್ಮ ಏನು ಅಂತಂದ್ರೆ, ನಾನು ಜಾರ್ ಬಿದ್ಬಿಟ್ಟೆ, ಅಲ್ಲಿ ಎಣ್ಣೆ ಚೆಲ್ಲಿತ್ತು ಅಂತ ಹೇಳ್ತಿದ್ದಾಳೆ. ಹೇಗೆ ಎಣ್ಣೆ ಚೆಲ್ತು ಅಂತ ಅಜ್ಜಿ ಎಲ್ಲ ಕೇಳ್ತಿದ್ರೆ, ಹೇಗೆ ಅಂದ್ರೆ ಚಾರುನೇ ಮಾಡಿದ್ದು, ಚಾರುನೇ ಎಣ್ಣೆ ಚೆಲ್ಲಿದ್ಲು ಅಂತ ಹೇಳ್ತಾಳೆ. ಈ ಕಡೆ ಚಾರು ಮಾತ್ರ ಇಲ್ಲ, ನಾನು ಎಣ್ಣೆ ಚೆಲ್ಲಿತ್ತಲ್ಲ, ಮಾವನ್ಗೋಸ್ಕರ ಎಣ್ಣೆ ಮಸಾಜ್ ಮಾಡೋಣ ಅಂತ ತಗೊಂಡು ಹೋಗೋಣ ಅಂತ ಫೋನ್ ಬಂತು ಅಂತ ಇಟ್ಟು ಹೋಗಿದ್ದೆ ಹೊತ್ತು ನಾನು ಯಾವುದೇ ಕಾರಣಕ್ಕೂ ಕೂಡ ಎಣ್ಣೆ ಚೆಲ್ಲಿದ್ದಿಲ್ಲ ಅಂತ ಹೇಳ್ತಾಳೆ ಚಾರು. ಈಗ ಏನು ಮಾಡಲಿ, ನನ್ನ ಮಗುಗೆ ಜೋರಾಗಿ ಪೆಟ್ಟು ಬಿದ್ದಿದೆ, ಖಂಡಿತ ಮಗುಗೆ ಏನಾದರೂ ಆಗಿರಬಹುದು ಅಂತ ಪಿಚಾಡ್ತಿದ್ದಾಳೆ ಈ ಕಡೆ ವೈಶಾಖ. ಈ ರೀತಿ ಮಾಡೋ ಬದಲು ಮೊದಲು ಇದೇ ಸಮಯ ನಾವು ಯೂಸ್ ಮಾಡ್ಕೊಂಡಿದ್ದೆ ಅಕ್ಕನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರೆ ಖಂಡಿತ ಅಕ್ಕ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯನ ಮನೆಯವ್ರ ಮುಂದೆ ಬಟಾ ಬೈಲ್ ಮಾಡ್ಬೋದು. ಇದೇ ನನಗೆ ಸಿಕ್ಕಿರೋ ಚಾನ್ಸ್, ಇದನ್ನು ನಾನು ಮಿಸ್ ಮಾಡ್ಕೋಕೂಡ್ದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಚಾರು ಮೊದಲು ಅಕ್ಕನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಿದ್ರೆ, ಈ ಕಡೆ ವೈಶಾಖ ಮಾತ್ರ ಇಲ್ಲ, ಏನು ಬೇಡ, ಏನಾಯ್ತು ಏನು ಅಂತ ಗಾಬರಿ ಬೀಳ್ತಿದ್ದಾಳೆ. ಏನಿದು, ಅಕ್ಕ ಹಾಸ್ಪಿಟಲ್ಗೆ ಬರದೆ ಎಸ್ಕೇಪ್ ಆಗ್ತಿದ್ದಾಳೆ, ಖಂಡಿತ ಇವಳನ್ನ ಬಿಡಲೇಬಾರ್ದು ಅಂತ ಅನ್ಕೊಂಡ್ರೆ, ಈ ಕಡೆ ವೈಶಾಖ ಮಾತ್ರ ಇಲ್ಲ, ನಾನು ಬೇರೆ ಹಾಸ್ಪಿಟಲ್ಗೆ ಹೋಗೋದಿಲ್ಲ, ನಾನು ಯಾವ ಹಾಸ್ಪಿಟಲ್ಗೆ ತೋರಿಸ್ತಿದ್ನೋ ಅದೇ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಅಂತ ಹೇಳಿ ಹೊರಡ್ತಾಳೆ. ನನ್ನ ಮಗುಗೆ ಏನಾಗಿದೋ, ಹೆಚ್ಚು ಕಡಿಮೆ ಆಗಿಬಿಟ್ರೆ ಖಂಡಿತ ನನ್ನಿಂದ ನನ್ನ ಮಗುನ ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಜೊತೆಗೆ ಈ ಕಡೆ ಚಾರು ನಾನು ಬರ್ತೀನಿ ಅಂತ ಹೇಳಿದ್ರೆ, ನೀನೇನು ಬೇಕಾಗಿಲ್ಲಮ್ಮ, ನೀನೇನು ಬರಬೇಕಾಗಿಲ್ಲ, ನೀನು ಮಾಡಿರೋ ಅವಾಂತರನೇ ಸಾಕಾಗೋಗಿದೆ, ನೀನು ಇಷ್ಟು ದಿನ ನನಗೆ ಏನು ಮಾಡಿದ್ಯೋ ಅದೇ ಸಾಕು ಅಂತ ಕೋದಂಡವರು ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಜಾನಕಿ ಅಮ್ಮ ನಾನು ಕೂಡ ಬರ್ತೇನಪ್ಪ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ವೈಶಾಖ, ಕೋದಂಡವರು, ಜಾನಕಿಯವರು ಮೂವರು ಕೂಡ ಇಲ್ಲಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ನಂತರ ಇಲ್ಲಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾಗ ಈ ಕಡೆ ವೈಶಾಖ ಹೋಗೋಕ್ಕೂ ಮುನ್ನನೇ ಚಾರುಗೆ ಒಂದು ನೆಗೆಯನ್ನ ಕೊಟ್ಟು ಹೋಗಿರ್ತಾಳೆ. ಜೊತೆಗೆ ಈ ಕಡೆ ಮಾನ್ಯತಾ ಅವರಂತೂ ತನ್ನ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಮಂಜುರಿ ಕೂಡ ಬರ್ತಾರೆ. ಮಂಜುರಿ ಬರ್ತದಾಗೆ ಫುಲ್ ಖುಷಿಯಾಗ್ಬಿಡ್ತಾರೆ ಮಾನ್ಯತಾ. ಏನಾಯ್ತು, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯ್ತಾ ಅಂತಿದ್ರೆ, ನಾನು ಕೂಡ ವೈಶಾಖ ಕಾಲ್ ಮಾಡುದು ಕೋಸ್ಕರನೇ ವೇಟ್ ಮಾಡ್ತಿದ್ದೀನಿ. ಖಂಡಿತ ಪಾರ್ಟಿ ಮಾಡೋಣ ಇವತ್ತು, ನಾವು ಅನ್ಕೊಂಡಾಗ ಆಗತ್ತೆ. ಜಸ್ಟ್ ಈಗ ವೈಶಾಖ ನಾಟಕನ ಶುರು ಮಾಡ್ಕೊಂಡಿರ್ತಾಳೆ. ಆ ನಂತರ ನನ್ನ ಮಗಳನ್ನ ಮನೆಯವರೇ ಸೇರ್ಕೊಂಡು ಹೊರಗಡೆ ದಬ್ತಾರೆ, ನಮ್ಮ ಪ್ಲಾನ್ ಸಕ್ಸಸ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಜಸ್ಟ್ ನಿನಗೆ ಕೂಲ್ ಡ್ರಿಂಕ್ಸ್ ತೊಗೊಂಡು ಬರ್ತೀನಿ ಇರು ಅಂತ ಹೇಳ್ತಿದ್ರೆ ಈ ಕಡೆ ಹಾಟ್ ಡ್ರಿಂಕ್ಸ್ಗೆ ಜೈ ಇದ್ದಾನೆ, ಬೇಡ ಅಂತ ಹೇಳ್ತಾರೆ. ಅದಕ್ಕೂ ಮುನ್ನನೇ ಈ ಕಡೆ ಮಂಜರಿ ಯಾವಾಗ ಮನೆಗೆ ಬರ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೋ ಜೈಶಂಕರ್ಗೆ, ಏನು ಮಾಡ್ತಿದ್ರ ನೀನು ಮತ್ತೆ ಮಂಜರಿ ಇಬ್ರು ಕೂಡ ಸೇರ್ಕೊಂಡು? ಅವಳು ತನ್ನ ಮನೇಲಿರೋಕ್ಕಿಂತ ಹೆಚ್ಚಾಗಿ ಈ ಮನೇಲೇ ಇದ್ದಾಳಲ್ಲ, ಅವಳ ಮನೆ ಇದು ಅದು ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ? ನನ್ನ ಫ್ರೆಂಡು ಎಷ್ಟು ವರ್ಷ ಆದಮೇಲೆ ಇಲ್ಲಿಗೆ ಬಂದಿದ್ದಾಳೆ, ಅವಳ ಜೊತೆ ಮಾತುಕತೆ ಆಡೋದಕ್ಕೆ ತುಂಬ ವಿಷಯಗಳಿರುತ್ತೆ ಅಂದಾಗ ಗೊತ್ತದ ನೀವಿಬ್ರು ಎಂಥವ್ರು ಅಂತ. ಇಬ್ರು ಸೇರ್ಕೊಂಡು ಇನ್ನೇನೋ ಮನೆ ಹಾಳು ಕೆಲಸ ಮಾಡಿಲ್ಲ ಅಂದರೆ ಸಾಕು ಅಂದಾಗ, ಮೊದಲು ನನ್ನನ್ನು ಅನುಮಾನದಿಂದ ನೋಡೋದನ್ನ ಬಿಡು ಜೈ, ನಿಂತು ತುಂಬ ಅತಿ ಆಯಿತು. ನಾನು ಏನೇ ಮಾಡಿದ್ರು ಕೂಡ ಅದರಲ್ಲಿ ದೋಷ ಕಂಡುಹಿಡಿಯೋದು, ಇಲ್ಲದೇ ಇರೋದು ಅನುಮಾನ ಪಡೋದು, ಇದೇ ಆಗೋಯ್ತು ನಿಂದು ಅಂತ ಡ್ರಾಮಾ ಮಾಡಿ ಬಂದಿರ್ತಾರೆ. ಜೊತೆಗೆ ಈ ಕಡೆ ಕೂಲ್ ಡ್ರಿಂಕ್ಸ್ ತೊಗೊಂಡು ಬರೋಕೆ ಅಂತ ಹೋಗ್ತಾರೆ ಮಾನ್ಯತಾ. ತದನಂತರ ಈ ಕಡೆ ಚಿಂಟು ಅವರನ್ನೇ ನೋಡ್ತಿರ್ತಾನೆ. ತಕ್ಷಣ ಈ ಬಾರು ಇಲ್ಲಿ ಚಿಂಟು, ಹೇಗಿದ್ಯಾ, ಏನು ಏನು ಓದ್ತಾ ಇದೆಯಾ ಅಂದಾಗ ಸಿಕ್ಸ್ ಸ್ಟ್ಯಾಂಡರ್ಡ್ ಅಂತಾರೆ. ಓದ್ತಿದ್ಯೋ ಹಾಗೆ ಡೈರೆಕ್ಟಾಗಿ ಎಕ್ಸಾಮ್ ಬರೆದು ಬಿಡ್ತೀಯೋ, ಅಷ್ಟು ಬುದ್ಧಿವಂತನಾ ನೀನು? ನಮ್ಮನೆ ಯಾಕೆ ಓದೋದು ಬಿಟ್ಟು ನಮ್ಮ ಕಡೆ ಗಮನ ಕೊಟ್ಟು ನೋಡ್ತಿದ್ದೆ ಅಂದಾಗ, ಯಾಕೆ ನೋಡ್ತಿದ್ದೆ ಅಂದರೆ ಅಂತ ಕೇಳ್ತಿದ್ದಾನೆ ಈ ಕಡೆ ಚಿಂಟು. ಚಿಕ್ಕವರು ಈ ರೀತಿ ದೊಡ್ಡವ್ರ ಜೊತೆ ಮಾತಾಡ್ತಾರೆ, ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ ಅಂದಾಗ, ಕೆಲವೊಮ್ಮೆ ನೀವು ಕೂಡ ಚಿಕ್ಕವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ ತಿಳ್ಕೊಬೇಕಲ್ವಾ? ಚಿಕ್ಕವ್ರ ಜೊತೆ ನೀವು ಹೆಂಗೆ ಮಾತಾಡ್ತಿರೋ ನಾವು ಕೂಡ ಹಾಗೆ ಮಾತನಾಡ್ತೀವಿ ಅಂತಿದ್ರೆ, ಈ ಕಡೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಜೋರು ಮಾಡ್ತಿದ್ದಾರೆ ಮಂಜುರಿ. ತಕ್ಷಣ ಜೈಶಂಕರ್ ಅವ್ರು ಬರ್ತಾರೆ. ಏನು ಜೋರಾಗಿ ಮಾತಾಡ್ತಿದ್ಯಾ ಮಂಜುರಿ? ಇದೇ ರೀತಿ ರಿಪೀಟ್ ಆದರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ. ನನ್ನ ಚಾರು ತಮ್ಮ ಅವನು, ಅವನ ಚಾರುಗೆ ತಮ್ಮ ಅಂದಮೇಲೆ ಅವ್ನು ನನ್ನ ಮಗ. ನನ್ನ ಮಗನ ಬಗ್ಗೆ ನೀನು ಈ ರೀತಿ ಮಾತಾಡಿದ್ರೆ ಖಂಡಿತ ನಿನ್ನನ್ನು ಇಲ್ಲಿ ಉಳಿಸೋದೇ ಇಲ್ಲ. ಮೊದಲು ಇಲ್ಲಿಂದ ಗೇಟ್ ಪಾಸ್ ಕೊಡ್ಬೇಕಾಗತ್ತ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾಗೆ ಮಾನ್ಯತಾ ಬರ್ತಾರೆ. ಏನು ಮಾತಾಡ್ತಿದ್ಯಾ ಜೋಯ್? ಅವಳು ನನ್ನ ಮನೆ ಗೆಸ್ಟು, ನನ್ನ ಫ್ರೆಂಡ್, ಅವಳ ಜೊತೆ ಈ ರೀತಿ ಮಿಸ್ಬಿಹೇವ್ ಮಾಡ್ತಿದ್ಯಲ್ಲ, ಈ ರೀತಿ ಯಾಕೆ ನಡ್ಕೋತಿದ್ಯಾ ಅಂತ ಕೇಳ್ತಿದ್ರೆ, ನಾನು ಸರಿಯಾಗೇ ನಡ್ಕೋತಿದ್ದೀನಿ. ನನ್ನ ಮಗನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ? ನೀವು ಏನು ಮಾಡ್ತಿರೋ, ಆದರೆ ನನ್ನ ಮಗನ ತಡ್ಡೆ ಬಂದರೆ ನಾನಂತೂ ಸುಮ್ಮನೆ ಇರುವುದಿಲ್ಲ. ಮತ್ತೆ ಇದು ರಿಪೀಟ್ ಆದ್ರಂತೂ ನಾನು ಖಂಡಿತ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮನೆ ಹಾಳು ಕೆಲಸ ಮಾಡಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅನ್ನೋ ಎಚ್ಚರಿಕೆ ಕರೆಗಂಟನ ಕೂಡ ಕೊಟ್ಟು ಹೋಗ್ತಾರೆ ಜಯಶಂಕರ್. ತದನಂತರ ಈ ಕಡೆ ಚಾರುಗ ಅನ್ನಿಸ್ತದೆ, ಏನಪ್ಪಾ ಇದು, ಅಕ್ಕ ಏನು ಮಾಡೋಕೆ ಹೊರಟಿದ್ದಾಳೆ? ಇವಳು ಪ್ರೆಗ್ನೆಂಟ್ ಅಲ್ಲ, ಆದರೂ ಕೂಡ ಶಾಪ್ಗೆ ಹೋಗ್ತಿದ್ದಾಳೆ. ಇಲ್ಲ, ನಾನು ಕೂಡ ಹೋಗಬೇಕು, ಆದರೆ ಭಾವ ಬೇಡ ಅಂತ ಹೇಳ್ಬಿಟ್ರು. ಹೋಗೋಕ್ಕೂ ಮುನ್ನ ನನ್ನ ಕಡೆ ತಿರುಗಿ ನಕ್ಬಿಟ್ಟು ಹೋದ್ಲು. ಅದ್ರ ಅರ್ಥ ಏನು? ಅವಳು ಅನ್ಕೊಂಡಾಗೆ ಏನಾದರೂ ಮಾಡ್ತಿದ್ದಾಳ, ಏನಾಗ್ತಿದೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ರಾಮಾಚಾರಿ ತುಂಬ ಅಪ್ಸೆಟ್ ಆಗಿರ್ತಾನೆ. ಇದಕ್ಕೆಲ್ಲ ಬೇಕಾ ಮೇಡಮ್ ನಿಮಗೆ ಅಂತ ಕೇಳ್ತಿದ್ರೆ, ನೋಡು ರಾಮಾಚಾರಿ, ನಿಜವಾಗ್ಲೂ ನಾನು ಅದನ್ನು ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ. ವೈಶ್ವ ಕಾಕನೇ ಸುಳ್ಳು ಹೇಳ್ತಿರೋದು, ನಿಮ್ಗೆ ಯಾಕೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ನೋಡು ಇಚ್ಚಾರು ಮೇಡಮ್, ನಾನು ನಿಮ್ಮನ್ನು ನಂಬ್ತೀನಿ, ಹಾಗಂದ ಮಾತ್ರಕ್ಕೆ ನೀವು ಬೇಕು ಅಂತ ಮಾಡಿಲ್ದೇ ಇರಬಹುದು. ಆದರೆ ವೈಶಾಖ ಅದಕ್ಕೆ ಈಗ ಪ್ರೆಗ್ನೆಂಟು, ಬೇರೆ ಟೈಮಲ್ಲಿ ಆಗಿದ್ರೆ ಬೇರೆ ರೀತಿ ಇರ್ತಿತ್ತು. ಆದರೆ ಮಗುಗೇನಾದರೂ ಹೆಚ್ಚು ಕಡಿಮೆ ಆದರೆ, ಆಲ್ರೆಡಿ ಒಂದು ಜೀವ ಕಳ್ಕೊಂಡು ನಾನು ತುಂಬಾ ನೋವು ಪಡ್ತಿದ್ದೀನಿ.
ಮತ್ತೆ ಅದನ್ನ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ಈ ಕಡೆ ಮರು ಮಾತಿಲ್ಲ ಚಾರುಗೆ. ಜೊತೆಗೆ ಅವಳು ಅದನ್ನ ಅಬ್ಸರ್ವ್ ಕೂಡ ಮಾಡುವುದಿಲ್ಲ. ಆಲ್ರೆಡಿ ಒಂದು ಜೀವ ಕಳ್ದಿನಿ ಅಂದಾಗ ಮಗು ಜೀವದ ಬಗ್ಗೆ ಮಾತನಾಡ್ತಿರ್ಬಹುದೇನೋ, ಮತ್ತೆ ಆ ಮಗು ತನ್ನ ಕೈಯಲ್ಲಿ ಜೀವ ಹೋಗಿರೋದನ್ನ ನೋಡಿದಾನೆ ಅಂತ ರಾಮಾಚಾರಿ ಹೇಳಿದ್ದ ಅಂತ ಸುಳ್ಳಿನ ಕಥೆನ ಅನ್ಕೋತಿದ್ದಾಳೆ ಚಾರು. ಇದೆಲ್ಲ ಆಗೋದ್ರ ಜೊತೆಗೆ ಮತ್ತೆ ಹಾಸ್ಪಿಟಲಿಂದ ಕೋದಂಡವರು ಮನೆಗೆ ಬರ್ತಾರೆ. ತುಂಬ ಸೀರಿಯಸ್ ಇದೆ, ರಿಪೋರ್ಟ್ ಬಂದಮೇಲೆ ಹೇಳಲಿಕ್ಕಾಗತ್ತೆ ಅಂತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ತುಂಬ ಗಾಬರಿ ಮಾಡಿಕೊಂಡು ರಿಪೋರ್ಟ್ ತೊಗೊಂಡು ಹೋಗ್ತಾರೆ, ಪ್ರೆಗ್ನೆನ್ಸಿ ರಿಪೋರ್ಟ್ನ. ಸ್ವಲ್ಪ ಹೊತ್ತು ಆಗ್ತಿದ್ದಾಗ ಈ ಕಡೆ ರಾಮಾಚಾರಿ, ಏನಿದು ಫೋನ್ಗೂ ಸಿಗ್ತಿಲ್ಲ, ಅಣ್ಣ ಕಾಲ್ ಕಟ್ ಮಾಡ್ತಿದ್ದಾನೆ, ನನಗೆ ಯಾಕೋ ಗಾಬರಿ ಆಗ್ತಿದೆ, ನಾನೇ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅನ್ಕೋತಿದ್ದಾಗ ಈ ಕಡೆ ಚಾರು ಕೂಡ ಹೌದು ನಾನೇ ಹಾಸ್ಪಿಟಲ್ಗೆ ಹೋಗಬೇಕು, ಅಕ್ಕ ಏನು ಮಾಡ್ತಿದ್ದಾಳೋ ಅನ್ನೋದನ್ನ ಅಲ್ಲೇ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಅವಳು ರಾಮಾಚಾರಿ ಜೊತೆ ಹಾಸ್ಪಿಟಲ್ಗೆ ಅಂತ ಹೊರಡ್ತಾಳೆ. ಬಟ್ ಅಷ್ಟರಲ್ಲಿ ಇಲ್ಲಿ ಜಾನಕಿ ಅವರು, ಕೋದಂಡವರು, ವೈಶಾಖ ಮೂವರು ಬರ್ತಾರೆ. ಬರ್ತಿದ್ದಾಗೆ ಅಳ್ಕೊಂಡು ಅಳ್ಕೊಂಡು ಏನೆಲ್ಲ ಬರೀ ಏನು ಅಳುಮುಂಜಿ ಥರ ನಾಟಕ ಮಾಡ್ಕೊಂಡು ಏನೋ ತನ್ನ ಮಗುನ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ರೀತಿ ನಾಟಕ ಮಾಡ್ಕೊಂಡು ವೈಶಾಖ ಹತ್ಕೊಂಡು ಬರ್ತಿದ್ರೆ ಈ ಕಡೆ ರಾಮಾಚಾರಿ ಏನಾಯಿತು ಹೇಳಿ, ಅದಕ್ಕೆ ಯಾಕೆ ಇಷ್ಟೊಂದು ಅಳ್ತಿದ್ರ ಅಂತ ಕೇಳ್ತಿದ್ರು ಕೂಡ ವೈಶಾಖ ಬರೀ ಅಳ್ತಾನೆ ಇದ್ದಾರೆ, ಗೋಳಾಡ್ತಿದ್ದಾರೆ. ನಿಜವಾಗಿ ತನ್ನ ಮಗು ಸತ್ತು ಹೋಗಿದೆ, ನನ್ನ ಹೊಟ್ಟೆಲಿ ಮಗು ಇತ್ತು, ಪೆಟ್ಟು ಬಿದ್ದು ಮಗುಗೆ ಕೆಟ್ಟದಾಗೋಯ್ತು ಅನ್ನೋಷ್ಟ್ರ ಮಟ್ಟಿಗೆ ಡ್ರಾಮಾ ಮಾಡ್ತಿದ್ದಾರೆ. ಈ ಚಾರು ಇಂದಾನೆ ಎಲ್ಲ ಆಗಿದ್ದು, ಈ ಪಾಪ ಏನೇ ಮಾಡಿದೆ, ನಿನ್ಗಷ್ಟು ಕೋಪ ಇದ್ದಿದ್ರೆ ನನ್ನನ್ನು ಸಾಯಿಸ್ಬೋದಿತ್ತಲ್ವ, ಈ ರೀತಿ ಯಾಕೆ ನನ್ನ ಮಗನ ತಿಂದ್ಕೊಂಡ್ಬಿಟ್ಟೆ, ನೀನು ಬದಲಾಗಿದೆ ಅಂತ ಅನ್ಕೊಂಡಿದ್ದೆ, ಇವಳು ಬದಲಾಗಿಲ್ಲ ಅಂತ, ಇವಳು ಬುದ್ಧಿ ಯಾವತ್ತೂ ಕೂಡ ಇದ್ದಾನೆ. ನನ್ನ ಹತ್ರ ಬಂದು ಯಾವಾಗಲೂ ಹೇಳ್ತಿದ್ಲು, ನಾನು ಈ ಮನೆಗೆ ಮೊದಲು ಸೊಸೆಯಾಗಿ ಬಂದಿದ್ದು, ನಾನು ಫಸ್ಟು ಪ್ರೆಗ್ನೆಂಟ್ ಆಗಬೇಕು ಅಂತ, ನಾನೆಲ್ಲೋ ತಮಾಷೆಗೆ ಹೇಳ್ತಿದ್ದಾಳೆ ಅಂತ ಅನ್ಕೊಂಡ್ರೆ, ಆದರೆ ಇವಳು ಇಷ್ಟು ಸೀರಿಯಸ್ ಆಗಿ ನನ್ನ ಮಗುನೇ ಕೊಂದು ಬಿಟ್ಲು ಪಾಪಿ ಅಂತ ಹೇಳ್ತಿದ್ರೆ ಶಾಕೆ ಒಳಗಾಗ್ತಾರೆ ರಾಮಾಚಾರಿ ಚಾರು. ಹೌದು, ನನ್ನ ಮಗು ಸತ್ತು ಹೋಗ್ಬಿಡ್ತು, ನನ್ನ ಮಗು ಸಾಯೋದಕ್ಕೆ ನೀನೇ ಕಾರಣ ಅಂತದಾಗಿ ಅಜ್ಜಿ ಜಾನಕಿ ಅವರು ಎಲ್ಲ ಕೂಡ ಗೋಳಾಡ್ತಿದ್ದಾರೆ. ಈ ಕಡೆ ಕೋದಂಡವ್ರು ಬಂದಿದ್ದೆ ಈ ಕಡೆ ಚಾರು ಹತ್ರ ನನ್ನ ಮೊದಲೇ ಹೆಂಡ್ತಿನ ಕಿತ್ಕೊಂಡೆ, ಏನೋ ಗೊತ್ತೋ ಗೊತ್ತಿಲ್ದೇನೋ ತಪ್ಪು ನಡ್ದೋಯ್ತು ಅಂತ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟೆ, ಆದರೆ ಈಗ ಮತ್ತೆ ನನ್ನ ಮಗುನ ಕಿತ್ಕೊಂಡ್ಬಿಟ್ಟಿದ್ಯಾ, ಈಗೇನು ಹೇಳ್ತೀಯ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ತಬ್ಬಿಬ್ಬಾಗಿದ್ದಾನೆ. ಈ ಕಡೆ ಚಾರುಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ವೈಶಾಖ ಚಕ್ರವ್ಯೂಹದಲ್ಲಿ ಸಿಕ್ಕಿ ಬಿದ್ದಿದ್ದಾಳೆ ಚಾರು. ಇಲ್ಲಿ ಚಾರು ಚಾಲೆಂಜ್ ಮಾಡಿದ್ಲು ವೈಶಾಖ ಮುಖವಾಡನ ಕಳ್ಸಿ ಬೀಳಿಸ್ತೀನಿ ಅಂತ. ಬಟ್ ಇಲ್ಲಿ ವೈಶಾಖ ತನ್ನ ಚಾಲೆಂಜಲ್ಲಿ ಗೆಲ್ತಿದ್ದಾಳೆ. ಈ ಕಡೆ ಯಾರು ಮನೆಯಿಂದ ಓಡಿಸೋ ರೀತಿ ಕಾಣಿಸ್ತಿಲ್ಲ. Because ಅಲ್ಲಿ ವೈಶಾಖಗೆ ಬೈತಿದ್ರೆ, ವೈಶಾಖ ಚಾರುಗೆ ಬೈತಿದ್ರೆ ಜಾನಕಿ ಅವ್ರಿಗೆಲ್ರಿಗೂ ಕೂಡ ನೋವೇ ಆಗ್ತಿದೆ. ಈ ಕಡೆ ಇದೇ ಒಂದು ಕಾರಣಕ್ಕೆ ಚಾರುನೇನಾದ್ರೂ ಮನೆಯಿಂದ ಹೊರದಬ್ಬೋಕೆ ಕೋದಂಡವರು ಮುಂದಾದ್ರೆ ಇಲ್ಲಿ ರಾಮಾಚಾರಿ ತಡಿತಾನ, ಅಥವಾ ರಾಮಾಚಾರಿ ಚಾರು ಜೊತೆ ಸೇರ್ಕೊಂಡು ಮನೆಯಿಂದಾನೇ ಹೊರಗಡೆ ಹೋಗ್ತಾನ, ಏನಾಗತ್ತ? ಈ ಕಡೆ ತನ್ನ ಹೆಂಡ್ತಿನ ಇಂಥ ಪರಿಸ್ಥಿತಿಲೂ ಕೂಡ ಬಿಟ್ಕೊಡ್ದೆ ಹೆಂಡತಿ ಪರ ನಿಂತ್ಕೋತಾನ ರಾಮಾಚಾರಿ. ಮಾಡಿದ ತಪ್ಪಿಗೆ ಚಾರುಚಾರಿ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತಾ? ವೈಶಾಖ ತನ್ನ ಚಾಲೆಂಜಲ್ಲಿ ಗೆಲ್ತಾಳ ಸೋಲ್ತಾಳ, ಏನಾಗುತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.